ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ರಸನ್ನ ನಂಜುಂಡೇಶ್ವರ ದೇವಾಲಯದ ವಿಚಾರವಾಗಿ ಬಿಜೆಪಿ ಮುಖಂಡ ಸಿಎನ್ ಚಂದ್ರು ಮಾಡಿರುವ ಆರೋಪಗಳು ಶುದ್ಧ ಸುಳ್ಳು, ಯಾವುದೇ ಅಕ್ರಮವೆಸಗಿಲ್ಲ ಎಂದು ಗ್ರಾಮ ಪಂಚಾಯತ್ ಸದಸ್ಯ ನಟರಾಜು ಅವರು ಹೇಳಿಕೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ನಟರಾಜು, ಮುಖಂಡರಾದ ನಾಗರಾಜ ನಾಯಕ, ಪ್ರಭು ಮನ್ನೇಗೌಡ, ಶಿವು ರಾಜನಾಯಕ, ಮಾದಪ್ಪ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಅಧಿಕಾರಿಗಳೇ ತಮ್ಮಲ್ಲಿ ಕೇಳ್ಕೊಳ್ಳೋದು ಏನಂದರೆ, ಇದು ನಮ್ಮ ಪ್ರಸನ್ನ ಸ್ವಾಮಿ ದೇವಸ್ಥಾನ ಅಂದರೆ ಹಿಂದೆ ಯಾರಿಗೂ ಗೊತ್ತಿರಲಿಲ್ಲ. ಈಗ ಎಲ್ಲ ಜನ ಅಭಿವೃದ್ಧಿ ಆದ ಕಾರಣ ಎಲ್ಲ ಜನ ಅಕ್ಕಪಕ್ಕ ಸುಮಾರು ಒಂದು 100-150 ಹಳ್ಳಿಯಿಂದ ಬಂದು ಜನ ದೇವ್ರ ದರ್ಶನ ಮಾಡ್ಕೊಂಡು ಮಾಡ್ತಾವ್ರ. ಆದರೆ ಇನ್ನೂ ಅದಕ್ಕೆ ವಿಶಾಲ ಆಗಬೇಕು ಅಂದರೆ ಇವು ಅತಿಕ್ರಮ ಪ್ರವೇಶ ಮಾಡ್ಕೊಂಡ್ರಲ್ಲ ಸಿಎನ್ ಚಂದ್ರು ಮತ್ತು ಮಾಧವ ನಾಯಕರು ಅವರ ಕುಟುಂಬ ಹಿಂದ್ಗಡೆ ಟೋಟಲ್ಲು 2 ಎಕರೆ ಚಿಲ್ಲರೆ ಇದೆ. ಅದನ್ನು ಅವ್ರನ್ನ ಅತಿಕ್ರಮಣ ನೀವು ಅಧಿಕಾರಿಗಳು ಕೂಡಲೇ ಅವ್ರಿಗೆ ಕ್ರಮವಹಿಸಿ ಹಿಂದೆ ದೇವಸ್ಥಾನ ಇರೋ ಜಾಗಕ್ಕೆ ಪಿಂಚಿನ ಹಾಕ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಕೈ ಮುಗಿದು ಕೇಳ್ತೀನಿ, ಅದನ್ನು ನೀವು ಮಾಡಿಕೊಳ್ಳೇಬೇಕು ಅಂತ.
ಚಿಕ್ಕಂಚತ್ರ ಗ್ರಾಮದ ಹಳೆಯ ನಂಜುಂಡೇಶ್ವರ ದೇವಸ್ಥಾನದಲ್ಲಿ 4 ವರ್ಷ ಹಿಂದೆ ನಾವು ಮುಜರಾಯಿ ಇಲಾಖೆಗೆ ದತ್ತಿ ಕೊಟ್ಟು 4 ವರ್ಷ ಆಗಿದೆ. ಅವರು ನಾವು 4 ಎಕರೆ ಮೇಲೆ ಅವ್ರಿಗೆ ನಾವು ದೇವಸ್ಥಾನನ ಪಡುವ ಅಂದರೆ ಮುಜರಾಯಿ ಇಲಾಖೆ ಸೇರ್ಸ್ಕೊಳ್ಳಿ ಅಂತ ನಾವು ಗ್ರಾಮದಿಂದ ನಾವು ಲಿಖಿತವಾಗಿ ಕೊಟ್ಟಿದ್ದೀವಿ. ಆ ಲಿಖಿತದಲ್ಲಿ ಕೆಲವು ಅಕ್ಕಪಕ್ಕದ ಆಜುಬಾಜುದಲ್ಲಿ ಎಲ್ಲ ಆಕ್ರಮಿಸ್ಕೊಂಡಿದ್ದಾರೆ. ಅವ್ರನ್ನ ತೆರವುಗೊಳಿಸಿ ಅವ್ರನ್ನ ದೇವಸ್ಥಾನ ಬಂದಂಥ ಉಯ್ಯಾಲೆ ಕಂಬ ಮತ್ತು ಆ ಕಡೆ ಅಕ್ಕಪಕ್ಕದಲ್ಲಿ ಮನೆಗಳು 2-3 ಮನೆ ಕಟ್ಕೊಂಡಿದ್ದಾರೆ. ಮತ್ತು ಅಲ್ಲಿ ಚಿಕನ್ನು ಮಟನ್ ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನೀವು ತಡೆದು ಒಳ್ಳೆ ಅದಕ್ಕೆಲ್ಲ ಪೆನ್ಷನ್ ಹಾಕಬೇಕು ಗ್ರಾಮ ಇದರಿಂದ ಮುಜರಾಯಿ ಇಲಾಖೆಯಿಂದ ಅಂತ ನಾವು ಕೇಳ್ತಾ ಇದ್ದೀವಿ.
ಮನೆ ಕಟ್ಟಿರೋದು ಯಾರು ಅಲ್ಲಿ?
ಮನೆ ಕಟ್ಟಿರೋ ಪೊಲೀಸ್ ಮಹಾದೇವ್ ಅಂತ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ರು, ಪೊಲೀಸ್ ಮಹಾದೇವ ನಾಯಕರು ಅಂತ ಸಿಎನ್ ಚಂದ್ರು, ಬಿಜೆಪಿ ಮುಖಂಡರಾದಂಥ ಸಿಎನ್ ಚಂದ್ರು ಅವರು ಮತ್ತೆ ಪೊಲೀಸ್ ಮಹಾದೇವ ನಾಯಕರು ಇಬ್ಬರು ಮನೆ ಕಟ್ಕೊಂಡು ಹಿಂದ್ಗಡೆ ಬಾಡಿಗೆ ಕೊಟ್ಟಿದ್ದಾರೆ. ಅವರು ಹಿಂದಿಯವರಾಗಿರೋದ್ರಿಂದ ಮಾಂಸ ಮಂಡಿ ಎಲ್ಲ ಮಾಡ್ತಾ ಇರ್ತಾರೆ. ಅಲ್ಲಿ ಬಹಳ ಗಲೀಜಾಗಿದೆ. ಅದರಿಂದ ಅದನ್ನ ತೆರವುಗೊಳಿಸಬೇಕು.
ಈಗ ಈ ಒಂದು ದೇವಸ್ಥಾನ ವಿಚಾರವಾಗಿ ಆರೋಪ ಮಾಡಿರಲ್ಲ ಅವರೇನಾ?
ಹೌದು,
ಅವರೇ ಉದ್ದೇಶಪೂರ್ವಕವಾಗಿ
ಉದ್ದೇಶಪೂರ್ವಕವಾಗಿ ಅವರು ಈ ಜಮೀನ್ ಮೇಲೆ ನಾವು ತೋರಿಸಿರೋದ್ರಿಂದ ಅವರು ಉದ್ದೇಶಪೂರ್ವಕವಾಗಿ ಏನೇನೋ ಇಲ್ಲದ ಸಲ್ಲದ ಆರೋಪನ ನನ್ನ ಮೇಲೆ ಮಾಡ್ತಾ ಇದ್ದಾರೆ.
ಇದು ಅಕ್ರಮ ಬರಬಾರ್ದು.
ಗ್ರಾಮದವರು ಯಾವುದೇ ಥರ ತೊಂದರೆ.
ಇದನ್ನ ಅಕ್ರಮವಾಗಿ ವಶಪಡಿಸ್ಕೊಂಡಿರೋದ್ರಿಂದ ಇದನ್ನ ನಾವು ಹೇಳಿದ್ರೆ ಇದು ನಮ್ಮ ಕೈ ಬಿಡ್ತಾರೆ ಅನ್ನೋ ಉದ್ದೇಶದಲ್ಲಿ ಇವರು ಈ ತರ ನಮ್ಮ ಈಗ ಗ್ರಾಮದ ಬಗ್ಗೆ ಅವ್ರು ಕೈ ತೋರಿಸ್ತಾರೆ ಅವರು.
ಅಂದರೆ ಇವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ನಿಮ್ಮ ಒತ್ತಾಯ.
ಹೌದೌದು, ಕಿಂಚಿನ ಹಾಕ್ಲೇಬೇಕು ಇದು.
ಹೇಳ ನೀವೇ ಹೇಳಮ್ಮ. ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ CN Chandru ಅವರು ವರ್ಣ ಕ್ಷೇತ್ರದ ST ಘಟಕದ ಅಧ್ಯಕ್ಷರಾಗಿ ಆರೋಪ ಮಾಡ್ತಾ ಇರೋದೆಲ್ಲ ಶುದ್ಧ ಸುಳ್ಳು. ಯಾಕೆಂದರೆ ನಾವು ಆ ಥರ ದಾನಿಗಳು ಕೊಡೋಂಥ, ಭಕ್ತಾದಿಗಳು ಕೊಡೋಂಥ ಎಲ್ಲ ದವಸ ಧಾನ್ಯವನ್ನು ಶೇಖರಿಸಿ ಅದರಲ್ಲಿ ಬರೋಂಥ ಭಕ್ತಾದಿಗಳ್ಗೆ ಊಟ 12,000 ಜನಕ್ಕೆ ಊಟ ವ್ಯವಸ್ಥೆ ಮಾಡ್ತಾ ಇರ್ತೀವಿ ಹೊರತು ಅವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು, ನಾ ಆರೋಪ ಮಾಡೋದೆಲ್ಲ ಸುಳ್ಳು ಅಂತ ಹೇಳ್ತಾ ನಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಪ್ರತಿ ವರ್ಷನೂ ಮಾಡ್ತೀರಾ ಇದ್ದ?
ಹೌದು, ಪ್ರತಿ ವರ್ಷ 14 ವರ್ಷದಿಂದ ಇದುವರೆಗೂ ಎಲ್ಲ ಪ್ರತಿ ಕಾರ್ತಿಕ ಮಾಸ, ಲಾಸ್ಟ್ ಕಾರ್ತಿಕ ಮಾಸದಲ್ಲಿ ನಾವು 12,000 ಜನ ಜಾತ್ರೆನ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ.
ಲಾಸ್ಟ್ನೇ ಕಾರ್ತಿಕ ಸೋಮವಾರ.
ಅದರಲ್ಲಿ ಏನು ಸುಳ್ಳಿಲ್ಲ, ಅದು ನಿಜ. CN Chandra ಅವರು ನಮ್ಮ ಮೇಲೆ ಆರೋಪ ಮಾಡ್ತಾ ಇರೋದೆಲ್ಲ ಶುದ್ಧ ಸುಳ್ಳು.
ಉಯ್ಯಾಲ ಕಂಬ.
ಇದೆಲ್ಲ ಬತ್ತಾಕರಲ್ಲಿ.
ಅವರೇ 2 ಎಕರೆ ಅಷ್ಟು ವಶಪಡಿಸ್ಕೊಂಡ್ರೆ ಇದೆಲ್ಲ ದೇವಸ್ಥಾನಕ್ಕೆ ಸೇರಿರೋಂಥ ಸ್ಥಳ.
ಹಾಂ.
ಈ ಸ್ಥಳದಲ್ಲಿ 4 ವರ್ಷದ ಹಿಂದೆ ಅವ್ರಿಗ ಗ್ರಾಮ ಇತ್ತು. ಅಂದರೆ 100-150 ವರ್ಷದಿಂದ ಗ್ರಾಮ ಇತ್ತು. ಗ್ರಾಮ ಇದ್ದಾಗ ಅದನ್ನ ಡೆಮೊಲೇಷನ್ ಮಾಡಿ ಛತ್ರ ಅನ್ನೋದು ಅಲ್ಲೇ ಆ ಕಡೆ ಹೋಯ್ತು. ಹೋದಾಗ ಇಲ್ಲಿ ಅಕ್ಕಪಕ್ಕದ ಭೂಮಿಲಿ ಇವರು ಕಿತ್ತಾಕಿದ್ರು. ಇವತ್ತು ಕಲ್ಲು, ಇಟ್ಕ, ಮಣ್ಣು, ಮಳ್ಳು ಎಲ್ಲ ಸಿಗ್ತಾ ಇದೆ.
ಹ್ಞೂ.
ಆ ಸಿಗ್ತಾ ಇರೋದ್ರಿಂದ ಅವನು ದೇವಸ್ಥಾನಕ್ಕೆ ನಾವು ಚಿಕ್ಕಂಚಿದ್ರ ಗ್ರಾಮದಿಂದ ನಾವು ಎಲ್ಲ ಬರೆದು ಕೊಟ್ಟು 4 ವರ್ಷ ಆಯಿತು ಬರೆದು ಕೊಟ್ಟದಕ್ಕೆ ಅವರು ಈ ಅರ್ಧ ಇಟ್ಟು ಇನ್ನೂ ಸ್ವಲ್ಪನ ಈ ಬಾಕಿ ಬಿಡಿಸ್ಕೊಂಡ್ರೆ ಪೆನ್ಷನ್ ಹಾಕಿ ಅಂತ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟು ಮತ್ತು ತಹಸೀಲ್ದಾರ್ಗೆ ಸಂಬಂಧಪಟ್ಟ 10-15 ದಾಖಲಾತಿಗೆ ನಾವು ಅರ್ಜಿ ಕೊಟ್ಟಿದ್ದೀವಿ. ಏನು ಕ್ರಮ ವಹಿಸ್ತಾ ಇಲ್ಲ ಅದ್ರ ಮೇಲೆ.
ಬೈಕರ್ ಬಾ ಮದಪ್ಪ.
ಮತ್ತೆ ಅಕ್ರಮ ಮಾಡ್ಕೊಂಡಿರೋರು CN Chandru ಅಂತ BJP ಲೀಡ್ರು.
ಅಕ್ರಮ ಮಾಡ್ಕೊಂಡ್ರೆ ಯಾರೋ?
ಅದು ST ಘಟಕದ ಒಬ್ಬ ವರ್ಣ ಕ್ಷೇತ್ರ ST ಘಟಕದ BJP leader ಆಗವನೆ.
ಇದೆಲ್ಲ ಮಾಡೋದು ಅವರೇ.
ಅವರೇ ಈ ಭೂಮಿನೆಲ್ಲ ಒತ್ತುವರಿ ಮಾಡ್ಕೊಂಡು ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅವ್ರ ಚಿಕ್ಕಪ್ಪ ಒಬ್ಬರು VA ಆಗಿದ್ರು. VA ಆಗಿರೋದ್ರಿಂದ ಅವರು ಅಕ್ರಮ ಮಾಡ್ಕೊಂಡಿದ್ದಾರೆ. ಎದುರಿಸಿ ಅವತ್ತು ಓದಂಥ ವಿದ್ಯಾರ್ಥಿಗಳು ಇರಲಿಲ್ಲ, ಕಮ್ಮಿ ಇತ್ತು. ಅವಾಗ ಅದನ್ನ ಆಕ್ರಮಿಸ್ಕೊಂಡಿದ್ದಾರೆ. ಇನ್ನೂ ಬಿಡಿ ಅಂತ ನಾವು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ ಅರ್ಜಿ ಹಾಕಿದ್ರು ಅವರು ಅದನ್ನ ಮನಗಂಟು ಬಿಜೆಪಿಯನ್ನ ಲೀಡ್ರು ಚಂದ್ರು ಅನ್ನೋದಕ್ಕೆ ಅವರು ಎದುರ್ಕೊಂಡು ಇನ್ನೂ ಯಾವುದೂ ಕ್ರಮ ವಹಿಸಿಲ್ಲ ಇದ್ರ ಮೇಲೆ.
ಭಯ ಪಡ್ತಾರೆ
ಈಗ ನೀವೇನು ಕೇಳ್ತೀರಿ?
ಇದಕ್ಕೆ ಏನೂ ಇಲ್ಲ, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ನವರು ಇದನ್ನ ಬಿಡಿಸಿ ಫೆನ್ಸನ್ ಹಾಕಿ ಅಭಿವೃದ್ಧಿ ಮಾಡಬೇಕು. ಯಾಕೆಂದರೆ ಇದು ನಂಜನಗೂಡಲ್ಲಿ ಎರಡನೇ ಇದು ಒಳ್ಳೆಯ ಉತ್ತಮವಾಗಿ ಊಟಿ ರಸ್ತೆಯಲ್ಲಿ ಇರೋದ್ರಿಂದ ಅದು ಉತ್ತಮವಾಗಿರ್ತದೆ, ಒಂದು ಅಭಿವೃದ್ಧಿ ಆಯ್ತದೆ. ಈಗ ನಾವು ಅದನ್ನ ಕಾರ್ತಿಕ ಮಾಸ, ಲಾಸ್ಟ್ ಕಾರ್ತಿಕ ಮಾಸದಲ್ಲಿ ನಾವು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡು ಕೆಲವು 10-15 ಸಾವಿರ ಜನಕ್ಕೆ ಊಟನ ವ್ಯವಸ್ಥೆ ಮಾಡ್ತಾ ಇರ್ತೀವಿ. ನಾವು ಯಾವುದೇ ದೌರ್ಜನ್ಯ ಮಾಡಿ ಏನೂ ಇಲ್ಲ. ಆ ದೇವ್ರಿಗೆ ಏನು ಸೇವೆ ಬಂದು ಕೊಡ್ತಾರೋ ಅದನ್ನೆಲ್ಲ ಈಸಿ ದಾನವಾಗಿ ಅದನ್ನ ಸ್ವೀಕರಿಸಿ 10-15 ಸಾವಿರ ಜನಕ್ಕೆ ಊಟ ಕೊಡ್ತಾ ಇದ್ವಿ. ಜೊತೆಲಿ ಬಂದಂಥ ಕಾರ್ಯಕ್ರಮದವರ ಅತಿಥಿಗಳನ್ನ ಸಹಕರಿಸ್ತೀವಿ ಮತ್ತು ಅವ್ರಿಗೆ ಸಂಬಂಧಪಟ್ಟದನ್ನ ನಾವು ತೋರಿಸ್ತೀವಿ.
ಅಧಿಕಾರಿಗಳಿಗೆ. ಅಧಿಕಾರಿಗಳಿಗೆ.